ದೇಹವೇ ದೇವಸ್ಥಾನ ಆಯ್ತು. ಯಾವ ಆಸೆ ಇಲ್ಲದವನು ಆ ಮೂರ್ತಿಯನ್ನು ಪೂಜೆ ಮಾಡಬೇಕು, ಅವಾಗ ಆ ಮೂರ್ತಿಗೆ ಇನ್ನೂ ಶಕ್ತಿ ಜಾಸ್ತಿ ಆಗುತ್ತೆ ಅನ್ನೋದು ಅವರ ಐಡಿಯಾ, ವಿಷನ್. ಜಪ ಮಾಡ್ತಾ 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 ಪಂಚಾಕ್ಷರಿ ಮನಸ್ಸು ಒಳಗೆ ಹೋಗ್ತದೆ. ತಿರುಪತಿಲಿರೋ ಮೂರ್ತಿ ಗೃಹಸ್ಥರು ಮಾತ್ರ ಪೂಜೆ ಮಾಡೋದು ಯಾಕೆ? ಬುದ್ಧನ ದಾರಿ ಆಗಲಿ, ಬಸವಣ್ಣನ ದಾರಿ ಆಗಲಿ, ತುಂಬ ರೆಸ್ಟ್ರಿಕ್ಷನ್ಸ್ ಇಲ್ಲ. ಅನುಭವವೇ ಸತ್ಯ ಅಲ್ಲಿ, ಅಧ್ಯಯನ ಶಾಸ್ತ್ರ ನಿಲ್ಲುವುದಿಲ್ಲ. ಬಸವಣ್ಣ ಇಷ್ಟಲಿಂಗ ಹೇಳಿದ್ದು it is not ಶಾಸ್ತ್ರೋಕ್ತ. ಬಸವಣ್ಣ ಅಲ್ಲಿ ಶಾಸ್ತ್ರವನ್ನು ತರಲೇ ಇಲ್ಲ. ಬಸವಣ್ಣ ಹೇಳಿದ್ದು ಭಕ್ತ ಮತ್ತು ಶಿವ, ಅಲ್ಲಿ ಬ್ಯಾರಿಕೇಟ್ ಏನಿಲ್ಲ ಅಲ್ಲಿ. ಬುದ್ಧನ ಪದ್ಧತಿಯಲ್ಲೂ ನೋ ಬ್ಯಾರಿಕೇಟ್, ನೀನು ನಿನ್ನನ್ನು ಹುಡುಕೋ. ಅಲ್ಲಮರ ಪದ್ಧತಿಯಲ್ಲಿ ನೋ ಬ್ಯಾರಿಕೇಟ್. ಇದು ಶಂಕರಾಚಾರ್ಯರ ಪದ್ಧತಿ ಕನಿಷ್ಠ, ಬಸವಣ್ಣಂದು ಶ್ರೇಷ್ಠ, ಹಾಗೆಲ್ಲ ಅಲ್ಲ. ಬಸವಣ್ಣನ ದಾರಿ ಎಲ್ಲರೂ ಅನುಸರಿಸ್ಕೊಂಡು ಹೋಗೋ ಸುಲಭ ದಾರಿ. ಬುದ್ಧನ ದಾರಿ ಆಗಲಿ, ಬಸವಣ್ಣನ ದಾರಿ ಆಗಲಿ, ತುಂಬ ರೆಸ್ಟ್ರಿಕ್ಷನ್ಸ್ ಇಲ್ಲ. ಅಲ್ಲಿ ಭಕ್ತಿಯೇ ಪ್ರಾಧಾನ್ಯ, ಶಾಸ್ತ್ರ ಅನುಷ್ಠಾನ ಇದ್ದಲ್ಲಿ ಕರ್ಮ ಪ್ರಾಧಾನ್ಯ. ಇದೆರಡು ಫಸ್ಟು ಕ್ಲಾರಿಟಿ ತಗೊಳ್ಬೇಕು. ಎಲ್ಲಿ ಕರ್ಮ ಪ್ರಾಧಾನ್ಯ, ಯಾಗ ಯಜ್ಞ ಎಲ್ಲ ಕರ್ಮಕ್ಕೆ ಪ್ರಾಧಾನ್ಯ ಕೊಡುತ್ತೆ. ಇಷ್ಟಲಿಂಗ ಪೂಜೆಯಲ್ಲಿ ಕರ್ಮ ಏನಿಲ್ಲ ಅಲ್ಲಿ. ಅಲ್ಲಿ ಲಿಂಗದ ಮೇಲಿರೋ ನಂಬಿಕೆ, ತನ್ನ ಪ್ರಾಣದ ಮೇಲೆ ಆ ಇಷ್ಟವಾದ ಲಿಂಗವನ್ನಿಟ್ಟ ಹೊತ್ತಿಗೆ ಅದು ಇಷ್ಟಲಿಂಗ ಆಯಿತು. ನೆಕ್ಸ್ಟ್ ವರ್ಡೇನು? ಪ್ರಾಣಲಿಂಗ ಆಯಿತು. ಯಾಕೆ ಪ್ರಾಣ ಇಲ್ಲೊಂದು ಲಿಂಗ ಅಂತ ಇಟ್ಕೊಳ್ಳು, ಇಟ್ಟ ತಕ್ಷಣ ನನ್ನ ಪ್ರಾಣ ಅದಕ್ಕೆ ಕನೆಕ್ಟ್ ಆಯಿತು, ಪ್ರಾಣಲಿಂಗ ಆಯಿತು. ಪೂಜೆ ಆಗ್ತಾ ನಾವು ಹೂ ಇಡ್ತೀವಿ, ಅದಕ್ಕೆ ಬೆಲ್ಪತ್ರೆ ಇಡ್ತೀವಿ, ದೃಷ್ಟಿ ಅಲ್ಲಿಗೆ ಬೀಳುತ್ತೆ, ಭಾವಲಿಂಗ ಆಯಿತು. ಏನಾಯ್ತದು? ಇಷ್ಟಲಿಂಗ, ಪ್ರಾಣಲಿಂಗ, ನೆಕ್ಸ್ಟು ಭಾವಲಿಂಗ. ಭಾವನೆ ತಗೊಂಡೋಗಿ ಇಟ್ವಿ. ಜಪ ಮಾಡ್ತಾ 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 ಪಂಚಾಕ್ಷರಿ ಮನಸ್ಸು ಒಳಗೆ ಹೋಗ್ತದೆ, ಇನ್ವಾಲ್ವ್ ಆಗಿ ಬಿಡ್ತದೆ. ಅದು ಆವಾಗ ಏನಾಯಿತು? ಪ್ರಾಣಲಿಂಗದಿಂದ ಆತ್ಮಲಿಂಗ ಆಯಿತು. ಇದು ಅಲ್ಲಿಯ ಸೈನ್ಸ್. ಹೊರಗೆ ಇದ್ದ ಶಿವನನ್ನು ಇಟ್ಟು ಒಳಗಿರೋ ಶಿವನನ್ನು ಸೇರೋ ಪ್ರಕ್ರಿಯೆ, ಇದು ಇಷ್ಟಲಿಂಗದ ಲಾಜಿಕ್. ಅಲ್ಲಿ ಎಲ್ಲೂ ಮಡಿಮೈಲಿಗೆ ದಾರಿ ಇಲ್ಲ. ಯಾವಾಗ ನೀನು ಲಿಂಗವನ್ನು ಕತ್ತಿಗೆ ಧಾರಣೆ ಮಾಡಿದಿ, ದೇಹ ದೇವಸ್ಥಾನ ಆಯಿತು. ಮತ್ತು ಯಾವ ಮೆಷರ್ ಮೀಟರ್ ಅಲ್ಲಿ ಅಗತ್ಯ ಇಲ್ಲ. ಇದು ಬಸವಣ್ಣನ ದಾರಿಯಲ್ಲಿ ಹೋಗೋರಿಗೆ ಅಲ್ಲಿ ದೇಹವೇ ದೇವಸ್ಥಾನ ಆಯಿತು. ಎನ್ನ ತಲೆ ಶಿಖರ, ಲಿಂಗ ಇಲ್ಲುಂಟು, ಇದು ಗರ್ಭಗುಡಿ, ಶಿಖರ ಯಾವುದು? ತಲೆ. ಎನ್ನ ಕಾಲು ಕಂಬ, ದೇವಸ್ಥಾನಕ್ಕೆ ಕಂಬ ಯಾವುದು? ಆಧಾರ ಇದು. ನಿನ್ನ ಇಡೀ ದೇಹವೇ ದೇವಸ್ಥಾನ, ನಿನ್ನ ಪಂಚಪ್ರಾಣಗಳೇ ನೈವೇದ್ಯ ಅಲ್ವಾ? ಶಾಸ್ತ್ರೋಕ್ತವಾಗಿ ನೀನು ಅಲ್ಲಿ ಪಂಚೋಪಚಾರ ಪೂಜೆ ಅಂತಿದೆ, ಷೋಡಶೋಪಚಾರ ಪೂಜೆ ಅಂತಿದೆ, 16 ವಿಧಿಯ ಪೂಜೆ, 5 ಥರದ ಪೂಜೆ, ಅಲ್ಲಿ ಆರತಿ, ಇದೆಲ್ಲ ಬಂತು.
ಅಲ್ಲಿ ಕ್ರಮಾಚರಣೆ ಉಂಟು. ಗರ್ಭಗುಡಿ ಅನ್ನೋದು ಅದಕ್ಕೆ, ದೇವರು ಗರ್ಭಾವಸ್ಥೆಯಲ್ಲಿರೋದು. ಒಂದು ಬಸ್ರಿ ಗರ್ಭದಲ್ಲಿದ್ದಾಗ ಅವಳು ಬೇಕಾಬಿಟ್ಟಿ ಸಿಕ್ಕಿದ್ದೆಲ್ಲ ತಿನ್ನೋದಿಲ್ಲ. ಅವಳಿಗೆ ಅಮ್ಮನು ಒಬ್ಬರು ಅಸಿಸ್ಟೆಂಟ್ ಇರ್ತಾರೆ, ನೀನು ಇಂಥದ್ದೇ ತಿನ್ನಬೇಕು ಅಂತ ಹೇಳಕ್ಕೆ, ಅಲ್ವಾ? ಬಸವಣ್ಣ ಹೇಳಿದ್ದ ಪದ್ಧತಿಯಲ್ಲಿ ಶಿವ ಪ್ರಾಣಾವಸ್ಥೆಗೆ ಬಂದಿದ್ದಾನೆ. ಗರ್ಭಾವಸ್ಥೆಯನ್ನಕ್ಕಿಂತ ಪ್ರಾಣಾವಸ್ಥೆ ಮೂಲದ ಅವಸ್ಥೆಯಲ್ಲಿ ಇದ್ದಾನೆ ಅಲ್ವಾ? ನಿರ್ಗುಣ, ಪ್ರಾಣಕ್ಕೆ ಗುಣ ರೂಪ ಉಂಟಾ? ನಿರ್ಗುಣ. ಆ ನಿರ್ಗುಣ ಅವಸ್ಥೆಯಲ್ಲಿ ಶಂಕರ ಇದ್ದ. ಗರ್ಭಾವಸ್ಥೆಯಲ್ಲಿದ್ದಾಗ ಎಲ್ಲರೂ ಗರ್ಭ ಕೈ ಹಾಕಿ ಮಗು ನೋಡೋದಿಲ್ಲ, ಅದಕ್ಕೊಂದು ಸಿಸ್ಟಮ್ ಉಂಟು, ಮೆಷಿನಲ್ಲಿ ನೋಡ್ತಾರೆ. ಡಾಕ್ಟ್ರು ಹೇಗಿದೆ ವೆಯ್ಟ್ ಮಾಡ್ತಾರೆ. ಡಾಕ್ಟ್ರೇ ಕೈ ಹಾಕಿಬಿಟ್ಟು ಮಗು ಬೆಳೆದಿದೆಯಾ ಅಂತ ಹೊರಗೆ ತೆಗೆದು ಮತ್ತು ಒಳಗೆ ಇಡೋ ಪದ್ಧತಿ ಇಲ್ಲ. ಒಳಗೆ ಹೊರಗೆ ತೆಗ್ದು ಅವನು ಹಾಗೆ ಅಂದರೆ ಒಳಗಿಡೋಕ್ಕೂ ಕ್ರಮ ಉಂಟು. ಅಲ್ಲಿ ಯಾವುದು ಪ್ರಾಧಾನ್ಯ ಆಯಿತು? ಕರ್ಮ ಪ್ರಾಧಾನ್ಯ ಆಯಿತು, ಭಕ್ತಿ ಎಲ್ಲದಿಲ್ಲ. ಅದಕ್ಕೆ ಬಸವಣ್ಣನನ್ನೇನಂದ್ರು ಜಗತ್ತು ಭಕ್ತಿ ಭಂಡಾರಿ. ಭಕ್ತಿ ಮಾರ್ಗದಲ್ಲಿ ಯಾವುದು ಪ್ರಾಧಾನ್ಯ? ಭಾವ ಪ್ರಾಧಾನ್ಯ. ಅದು ಕಬೀರನಿಗೂ ಅನ್ವಯಿಸುತ್ತೆ, ಮೀರನಿಗೂ ಅನ್ವಯಿಸುತ್ತೆ, ಬಸವಣ್ಣನಿಗೂ ಅನ್ವಯಿಸುತ್ತೆ, ಅಕ್ಕಮಹಾದೇವಿಗೂ ಅನ್ವಯಿಸುತ್ತೆ, ಅಲ್ಲಮನಿಗೂ ಅನ್ವಯಿಸುತ್ತೆ, ಬುದ್ಧನಿಗೂ ಈ ದಾರಿ ಅನ್ವಯಿಸುತ್ತೆ. ಕರ್ಮ ಪ್ರಾಧಾನ್ಯವಾಗಿ ಪ್ರತಿಷ್ಠೆ ಮಾಡಿದ್ದೆಲ್ಲ ಯಾವುದೆಲ್ಲ ಅಂದರೆ ಮಧ್ವಾಚಾರ್ಯರಿಟ್ಟ ಕೃಷ್ಣ, ಸನ್ಯಾಸಿಗಳು ಮಾತ್ರ ಪೂಜೆ ಮಾಡ್ತಾರೆ. ಪ್ರತಿಷ್ಠೆ ಮಾಡಿದ್ದು ಸನ್ಯಾಸಿಗಳು. ಯಾವ ಆಸೆ ಇಲ್ಲದವನು ಆ ಮೂರ್ತಿಯನ್ನು ಪೂಜೆ ಮಾಡಬೇಕು, ಆವಾಗ ಆ ಮೂರ್ತಿಗೆ ಇನ್ನೂ ಶಕ್ತಿ ಜಾಸ್ತಿ ಆಗುತ್ತೆ ಅನ್ನೋದು ಅವರ ಐಡಿಯಾ, ವಿಷನ್. ತಿರುಪತಿಲಿರೋ ಮೂರ್ತಿ ಗೃಹಸ್ಥರು ಮಾತ್ರ ಪೂಜೆ ಮಾಡೋದು ಯಾಕೆ? ವಿಷ್ಣು ಅಲ್ಲಿ ಗೃಹಸ್ಥ, ಪದ್ಮಾವತಿ ಮತ್ತು ಲಕ್ಷ್ಮಿಯನ್ನು ಮದುವೆ ಆಗಿದ್ದಾನಲ್ಲಿ. ಅದಕ್ಕೆ ಅವನು ಕಲ್ಯಾಣ ಶ್ರೀನಿವಾಸ, ಜಗತ್ತು ಕಲ್ಯಾಣಕ್ಕೋಸ್ಕರ ಕಲ್ಯಾಣ ಆಗಿ ಕೆಳಗೆ ಬಂದ. ಅಲ್ಲಿ ಸನ್ಯಾಸಿಗಳ ಗರ್ಭಗುಡಿಯಲ್ಲಿ ಪೂಜೆ ಮಾಡುವುದಿಲ್ಲ. ಉಡುಪಿಯಲ್ಲಿ ಅವ ಸನ್ಯಾಸ ಅವಸ್ಥೆಯಲ್ಲಿರುವುದು, ಕೃಷ್ಣ ಲಂಗೋಟಿ ಧರಿಸಿರುವುದು ಆ ವಿಗ್ರಹ, ಕೌಪೀನಧಾರಿ. ಪುರಿಯಲ್ಲಿ ಭಕ್ತಿ ಪ್ರಾಧಾನ್ಯ, ಪುರಿಯಲ್ಲೆಲ್ಲರೂ ನೈವೇದ್ಯ ಮಾಡ್ತಾರೆ, ಮಣ್ಣಿನ ಮಡಿಕೆಯಲ್ಲೇ ನೈವೇದ್ಯ ಮಾಡಬೇಕು, ಕ್ರಮ ಉಂಟು. ಅದೇ ಅವನು ಕಾಶಿಯಲ್ಲಿ ಬಿಂದು ಮಾಧವ ಆಗಿದ್ದಾಗ ಅಲ್ಲಿ ಕ್ರಮವೇ ಬೇರೆ ಇದೆ. ಕರೆಂಟ್ ಒಂದೇ ಇರ್ಬೋದು, ವೋಲ್ಟೇಜ್ ಮೇಲೆ ಅದನ್ನು ನೋಡಿ ಚಾಲನೆ ಮಾಡೋದು ಬೇರೆ. ಟ್ರಾನ್ಸ್ಫಾರ್ಮಲ್ಲಿರೋ ಕರೆಂಟನ್ನು ಹ್ಯಾಂಡ್ಲು ಮಾಡಿದ ಮನೆ ಬಲ್ಬ್ ಹ್ಯಾಂಡ್ಲು ಮಾಡಿದಾಗ ಟ್ರಾನ್ಸ್ಫರ್ ಬದಲಾಯಿಸ್ತೀನಿ ಅಂದರೆ ಸತ್ತೋಗ್ತಾನೆ. ಅಲ್ಲಿ ಕರ್ಮ ಪ್ರಾಧಾನ್ಯ. ಸೊ ಇದೆರಡನ್ನು ತಗೊಂಡಾಗ ಸುಲಭ ಯಾವುದು ಈಗಿನ ಕಾಲಘಟ್ಟಕ್ಕೆ ಅಂದರೆ, ಈಗ ಆ ಪ್ರಶ್ನೆಗೆ ಬರುವ ಕರ್ಮ ಪ್ರಾಧಾನ್ಯವಾದ ದೇವಸ್ಥಾನಗಳು ನೋಡಿದ್ದೀವಿ, ಬಸವಣ್ಣ ಹೇಳಿದ ಭಕ್ತಿ ಪ್ರಾಧಾನ್ಯವಾದ ಮಾರ್ಗವೂ ನೋಡಿದ್ದೀವಿ. ಗಾಂಧೀಜಿ ಇನ್ನೂ ಒಂದು ಹೆಜ್ಜೆ ಮುಂದೋಗಿ ಸೇವಾಧಾರಿಯನ್ನು ಹೇಳಿಕೊಟ್ರು.
ಗಾಂಧೀಜಿ ಎಲ್ಲೂ ದೇವಸ್ಥಾನಕ್ಕೆ ಹೋಗ್ತಿರ್ಲಿಲ್ಲ, ಆದರೆ ಪ್ರಾರ್ಥನೆ ಫಿಕ್ಸ್ ಇತ್ತು ಅವರ. ದಿನ ಆಶ್ರಮದಲ್ಲಿ 3 ಹೊತ್ತು ಪ್ರಾರ್ಥನೆ ಆಗ್ತಿತ್ತು. ಅಲ್ಲಿ ಬೈಬಲ್ ಓದ್ತಿದ್ರು, ಕುರಾನ್ ಓದ್ತಿದ್ರು, ಗೀತೆ ಓದ್ತಿದ್ರು, ಎಲ್ಲ ಪ್ರಾರ್ಥನೆಯೂ ನಡೀತಿತ್ತು. ಪ್ರಾರ್ಥನಾ ದಾರಿಗೆ ಇದು ಯಾವುದು ಅಡ್ಡಿ ಅಲ್ಲ. ಸೊ ಹಾಗಾಗಿ ಸಾಧಕರು ಸೆಲೆಕ್ಟ್ ಮಾಡ್ಕೊಳ್ಬೇಕು, ನೀನು ಯಾವ ದಾರಿಲಿ ಹೋಗಬೇಕಂತಿದ್ದಿ. ಬಸ್ ಫಸ್ಟ್ ಸೆಲೆಕ್ಟ್ ಆಗಬೇಕು. ಓಲ್ವನೋ, KSRTCಯೋ, ಸಿದ್ದರಾಮಯ್ಯ ಅವರು ಫ್ರೀ ಬಸ್ಸೋ, ಆಟೋನೋ, ಓಮಿನಿಯೋ, ಏರೋಪ್ಲೇನು, ಯಾವುದು ಶ್ರೇಷ್ಠ ಕನಿಷ್ಠ ಅನ್ನೋ ಶಬ್ದ ಇಲ್ಲ. ನೀನು ಕರೆಕ್ಟ್ ಟಿಕೆಟ್ ತಗೊಂಡು ಬಸ್ ಹತ್ತಿದ್ದು ಹೌದಾದರೆ ನೀನು ಬಸ್ ಸ್ಟ್ಯಾಂಡ್ ಬೆಂಗಳೂರಿಗೆ ತಲುಪೋದು ಫಿಕ್ಸೇ. ಆ ಡ್ರೈವರ್ ಹೇಗೆ ಓಡಿಸ್ತಾನೆ ಅದು ಡ್ರೈವರ್ ಮೇಲೆ ಡಿಪೆಂಡೆಂಟ್. ಅಲ್ಲಿ ಗುರು ಡ್ರೈವರ್ ಅಂದರೆ ಹತ್ತಿದ ಬಸ್ಸು ಮಾರ್ಗ. ನೀನು ತಂತ್ರ ಮಾರ್ಗವನ್ನು ಸೆಲೆಕ್ಟ್ ಮಾಡಿ ಹೊರಟಿದ್ದಿ ಅಂದರೆ ಅದಕ್ಕೆ ಬೇರೆ ಸಿಸ್ಟಮ್ ಉಂಟು. ಅಥವಾ ನಾನು ಶಾಸ್ತ್ರೋಕ್ತವಾಗಿ ಸರ್ವಕರ್ಮ ಸನ್ಯಾಸ ಏನು ಶಂಕರಾಚಾರ್ಯರು ಕ್ರಮಮುಕ್ತಿಯನ್ನೇನು ಹೇಳಿದ್ದಾರೆ ಅದನ್ನು ಹಿಡ್ಕೊಂಡು ಹೊರಟಿದ್ರೆ ಅದರ ರೂಟ್ ಬೇರೆ. ಅಥವಾ ನಾನು ಬಸವಣ್ಣನ ಥರ ಮನದ ಮಡಿಯೇ ದೊಡ್ಡ ಮಡಿ ದೇಹದ ಮಡಿಕ್ಕಿಂತ ಅಂಥೇಳಿ ಆ ಅಲ್ಟಿಮೇಟ್ ತತ್ವ ಬಸವಣ್ಣ ಬುದ್ಧ ಎಲ್ಲ ಕೊಟ್ಟಿದ್ದು the top most level knowledge. ಆ ದಾರಿಯಲ್ಲಿ ಅನುಭವವೇ ಸತ್ಯ, ಅಲ್ಲಿ ಅಧ್ಯಯನ ಶಾಸ್ತ್ರ ನಿಲ್ಲುವುದಿಲ್ಲ. ಅನುಭವ ಮಂಟಪ ದಾರಿಯಲ್ಲಿ ಹೊರಟಿದ್ರೆ ಸುಲಭವಾದ ದಾರಿ, ಸರಳ, ಅರ್ಥ ಆಗ್ತದೆ ಅದೆಲ್ಲರಿಗೂ. ಅಲ್ಲಿ ಭಕ್ತಿಯಲ್ಲಿ ಭಯ ಇಲ್ಲ, ಭಕ್ತಿಯೇ ಪ್ರಾಧಾನ್ಯ. ಶಿವ ಮತ್ತು ನೀವು ದೇವಸ್ಥಾನ ಗರ್ಭಗುಡಿ ಬಾಗಿಲು ಯಾವುದು ಅಡ್ಡ ಬರುವುದಿಲ್ಲ. ತಾನು ಪೂಜೆ ಮಾಡೋ ಶಿವ ತನ್ನೊಳಗೆ ಇದ್ದಾನೇನೋ ಅರಿವನ್ನಿಟ್ಟುಕೊಂಡು ಅವನನ್ನು ಅರಿಲಿಕ್ಕೆ ತಾನೇ ಸೃಷ್ಟಿ ಮಾಡಿದ ಇಷ್ಟ ಪಂಚಭೂತ ಧಾತುಗಳಿಂದ ಮಾಡಿದ ಲಿಂಗವನ್ನು ತಾನಿಟ್ಟು ಅನುಷ್ಠಾನ ಮಾಡಿ ತಾನು ಆ ಲಿಂಗದೊಳಗೆ ಮನಸ್ಸನ್ನು ನಿಲ್ಲಿಸಿ ಆ ಮನಸ್ಸನ್ನು ಚಿಂತನೆಗೆ ಒಳಪಡಿಸಿ ವಚನಾಮೃತ ಅನ್ನೋ ಚಿಂತನೆಗೆ ಒಳಪಡಿಸಿ ಆ ಚಿಂತನೆಯನ್ನು ಬುದ್ಧಿಯಲ್ಲಿ ಅಧ್ಯಯನ ಮಾಡಿ ಕೊನೆಗೆ ಮನಸ್ಸು ಚಿತ್ತ ಬುದ್ಧಿಯನ್ನು ಜೀವದಲ್ಲಿ ಲಯ ಮಾಡಿ ಜೀವವನ್ನು ಜ್ಞಾನದ ಮೂಲಕ ಇನ್ಫೈನೆಟ್ಟಿಗೆ ತಗೊಂಡು ಹೋಗಿ ಮಹಾಲಿಂಗದೆಡೆಗಿನ ದೊಡ್ಡ ಯಾತ್ರೆ. ಇದು ಅನುಭವ ಮಂಟಪದ ಬಸವಣ್ಣ ಕೊಟ್ಟ ಸ್ಟ್ಯಾಂಡರ್ಡ್ ದಾರಿ.